ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಬಂದು ಒತ್ತು ಶಾವಿಗೆ ಮತ್ತು ಕಾಯಿ ಹಾಲು. ಅಮ್ಮ ಇಲ್ಲಿ ಉಂಡೆ ಬೆಲ್ಲ ತೊಗೊಂಡಿದ್ದಾರೆ. ಆರ್ಗ್ಯಾನಿಕ್ ಬೆಲ್ಲ ಕೂಡ ಹಾಕೋಬೋದು. ಇಲ್ಲಿ ಇನ್ನೊಂದು ಕಡೆ ಬೆಲ್ಲನ ಬೇಯಕ್ಕೆ ಇಡ್ತಾ ಇದ್ದೀವಿ. ಚೆನ್ನಾಗಿ ಬೇಯಬೇಕು, ಗಮ್ ಅನ್ನೋ ಥರ ಬೇಯಬೇಕಂತೆ. ಇಲ್ಲಿ ಇನ್ನೊಂದು ಕಡೆ ಒಂದು ಪಾತ್ರೆ ಇಟ್ಟು ನೀರು ಮಳ್ಳಕ್ಕೆ ಇಡ್ತಾ ಇದ್ದೀವಿ ಶಾವಿಗೆ ಮಾಡೋದಕ್ಕೆ. ಆ್ಯಂಡ್ ಕಾಯಿ ಹಾಲು ಮಾಡೋದಕ್ಕೆ ಫಸ್ಟು ಕಾಯಿ ಮತ್ತು ಏಲಕ್ಕಿ ಹಾಕ್ಕೊಂಡು ರುಬ್ಕೋಬೇಕು. ಫುಲ್ ಫೈನ್ ಪೇಸ್ಟ್ ಆಗಬೇಕು. ಈ ಥರ ಫೈನ್ ಪೇಸ್ಟ್ ಆಗಬೇಕು. ಈ ಕಡೆ ಬೆಲ್ಲ ಕುದೀತಾ ಇದೆ, ಗಮ್ ಅಂತ ಇದೆ. ಆ್ಯಂಡ್ ಇನ್ನೊಂದು ಪಾತ್ರೆಯಲ್ಲಿ ಇಟ್ಟಿರೋ ನೀರಿಗೆ ಸಾಲ್ಟ್ ಹಾಕ್ತಾ ಇದ್ದಾರೆ. ಆ್ಯಂಡ್ ಇನ್ನೊಂದು ಪಾತ್ರೆ ತೊಗೊಂಡು ಅಕ್ಕಿ ಹಸಿಟ್ಟು ಹಾಕ್ಕೊಂಡು ನೀರು ಹಾಕ್ಕೊಂಡು ಕದ್ರುಕೋಬೇಕು. ಆ ಮಳ್ತಾ ಇರೋ ನೀರಿಗೆ ಅದನ್ನು ಹಾಕೋಬೇಕು. ಹಾಕಿ ಚೆನ್ನಾಗಿ ತಿರುಗಬೇಕು. ಇಲ್ಲಿ ಈ ಕಡೆ ಬೆಲ್ಲನ ಶೋಧಿಸ್ಕೋಬೇಕು. ಈ ಹಿಟ್ಟಿನೆಸ್ರು ತುಂಬ ಚೆನ್ನಾಗಿ ಮಳ್ಳಿದ್ದಕ್ಕೆ ಅಕ್ಕಿ ಹಸಿಟ್ಟು ಹಾಕೋಬೇಕು. ಹಿಟ್ಟನ್ನ ಕೋಲು ಹಾಕಿ ಕುದಿಯೋಕೆ ಬಿಡಬೇಕು. ಈ ಕಡೆ ಶೋಧಿಸ್ಕೊಂಡು ಇಟ್ಕೊಂಡಿರೋ ಬೆಲ್ಲಕ್ಕೆ ರುಬ್ಬಿರೋ ಅಂಥ ಕಾಯಿನ ಹಾಕಬೇಕು. ಕಾಯಿ ಹಾಕಿ ಚೆನ್ನಾಗಿ ತಿರುಗಬೇಕು. ಅದು ಒಂದೆರಡು ಮಳ್ಳು ಬರಬೇಕಂತೆ. ಆ ಕುದಿ ಬಂದಿದ್ದು ಚೆಲ್ಲಕ್ಕೆ ಬಿಡಬಾರ್ದು. ಚೆಲ್ಲಿದ್ರೆ ಅದ್ರ ಟೇಸ್ಟೇ ಹೋಗ್ಬಿಡುತ್ತೆ. ಆ್ಯಂಡ್ ಇದು ಸಿಂಪಲ್ ರೆಸಿಪಿ ಅಂತ ಅಮ್ಮ ಹೇಳ್ತಾಯಿದ್ರು, ಟ್ರೈ ಮಾಡಿ ಒಂದು ಸತಿ. ಇದು ಹಿಟ್ಟನ್ನ 10 ನಿಮಿಷ ಬೇಯಕ್ಕೆ ಬಿಡಬೇಕಂತೆ. ಬೆಂದಷ್ಟು ಚೆನ್ನಾಗಿರುತ್ತಂತೆ. ಆ ಕೋಲ್ ಯಾಕೆ ಇಡ್ತಾರೆ ಅಂದರೆ ಗಂಟು ಕಟ್ಟಬಾರ್ದು ಹಿಟ್ಟು ಅನ್ನೋದಕ್ಕೆ ಇಡ್ತಾರಂತೆ. ಈ ಕಡೆ ಇಟ್ಟಿರೋ ಕಾಯಿ ಹಾಲು ಕೂಡ ಚೆನ್ನಾಗಿ ಕುದೀತಾ ಇದೆ. ಆ್ಯಂಡ್ ಇದು ಕಂಪ್ಲೀಟ್ ಆಯಿತು, ಆಫ್ ಮಾಡ್ತಾಯಿದ್ದೀವಿ. ಈ ಚೆನ್ನಾಗಿ ಬೆಂದಿರೋ ಹಿಟ್ಟನ್ನ ತಿರುಗಿಸ್ಕೊಂಡು ಮುದ್ದೆ ಕಟ್ಕೊಳಕ್ಕೆ ರೆಡಿ ಮಾಡ್ಕೊತಾ ಇದ್ದಾರೆ. ಆ್ಯಂಡ್ ಅಲ್ಲಿ ಸಾಕಾಗಲ್ಲ, ತಿರ್ಗಕ್ಕಾಗಲ್ಲ ಅಂತ ಕೆಳಗಡೆ ಕಾವುಗೋಲು ಹಾಕ್ಕೊಂಡು, ಹಿಟ್ಟನ್ನ ಕಾವುಗೋಲು ಹಾಕ್ಕೊಂಡು ಚೆನ್ನಾಗಿ ನಾದಿ ಹಿಟ್ಟು ಕಟ್ತಾರೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ತಿರುಗ್ತಾ ಇದ್ದಾರೆ ನಮ್ಮಮ್ಮ ಅಂತ. ಆ ಥರ ಅಂತ ನನಗಂತೂ ನಿಜವಾಗ್ಲೂ ಬರೋಲ್ಲ. ಆ್ಯಂಡ್ ಅದನ್ನ ಮುದ್ದೆ ಕಟ್ಕೋತಾರೆ. ಆ ಮುದ್ದೆ ಕಟ್ಟಿದ್ನ ಉದ್ದುದ್ದಕ್ಕೆ ಮಾಡಿಕೊಂಡು ಶಾವಿಗೆ ಒತ್ತು ಒಳಗೆ ಹಾಕ್ಕೊಂಡು ಒಂದು ಪ್ಲೇಟ್ ಇಟ್ಕೊಂಡು ಒತ್ಕೋತಾರೆ.
ಈ ಥರ ಉದ್ದುದ್ದಕ್ಕೆ ಒತ್ಕೋಬೇಕು. ನಮ್ಮಮ್ಮ ಹೇಳ್ತಾಯಿದ್ರು, ಅವ್ರ ಮದುವೆ ಆದ ಟೈಮಲ್ಲಿ ಮದುವೆ ಆಗಿ ಬಂದು ಹೊಸ್ದಾಗಿ ಬಂದಿರೋ ಗಂಡಿಗೆ ಕಾಯಿ ಹಾಲು ಒತ್ತು ಶಾವಿಗೆ ಮಾಡ್ತಾಯಿದ್ರಂತೆ. ಇದೆ ನಮ್ಮ ರೆಸಿಪಿ, ಒತ್ತು ಶಾವಿಗೆ ಮತ್ತು ಕಾಯಿ ಹಾಲು.